ಪಾಪಕೃತ್ಯಕ್ಕೆ ದಗದಗನೆ ಉರಿಯುತ್ತಿದೆ ಪ್ರಚಂಡ ಪ್ರಪಂಚ. ಯಾವುದು ಮುಖ, ಯಾವುದು ಮುಖವಾಡ? ವಿಶ್ವಾಸ ಎಂಬುವ ಸೇತುವೆ ಮೇಲೆ ಕುಣಿಯಬೇಕಾದರೆ ಎಂದಿಗೂ ಭಯವಿರಬಾರದು ಸತ್ತು ಹೋಗುವೆನೆಂದು. ಈ ಕಾಕಿಗೆ ಭಾರತ ಮಾತೆಯೇ ಉಸಿರು ನೀಡುತ್ತಿರುವಾಗ ಅಂದು ಸೋಲು ಬಂದರೆ ಶಿಕ್ಷೆಯಲ್ಲ, ಅಂದಿನಿಂದ ಶುರುವಾಗುವುದೇ ಭಗವಂತನ ಶ್ರೀರಕ್ಷೆ. ಗುರುಗಳಿಂದ ವರ ಪಡೆದು ಖಾಕಿ ಎಂಬ ಅಸ್ತ್ರ ತೊಟ್ಟು ಅಖಾಡಕ್ಕೆ ಇಳಿದಿರುವೆ ಈ ಏಕಲವ್ಯ. ಎಕ್ಸೈಸ್ ಇನ್ಸ್ಪೆಕ್ಟರ್ ಏಕಲವ್ಯ. ಅಂದು ಏಕಲವ್ಯ ತನ್ನ ಗುರುಗಳಿಗಾಗಿ ಹೆಬ್ಬೆರಳನ್ನೇ ಪಣವಾಗಿಟ್ಟರೆ, ಈ ಕಲಿಯುಗದ ಏಕಲವ್ಯ ತನ್ನ ಗುರುಗಳು ಹಾಗೂ ಊರ ಜನರಿಗೋಸ್ಕರ ನನ್ನ ಈ ಪ್ರಾಣವನ್ನು ನೀಡಲು ಸಿದ್ಧ. ಏ ನಂಜುಂಡೇಶ್ವರ, ಇಷ್ಟು ದಿನ ನೀನು ಎಕ್ಸೈಸ್ ಡಿಪಾರ್ಟ್ಮೆಂಟ್ಗೆ ಮಾಡ್ತಾ ಇರೋ ಮೋಸ, ದೋಖ, ಇಲ್ಲಿಗಲ್ ಆಕ್ಟಿವಿಟೀಸ್ಗಳನ್ನು ಡಾನ್ ಆಗಿ ಬೆಳೀತಾ ಇದೀಯಾ? ಬಟ್ ಏಕಲವ್ಯ ಎಂಟ್ರಿ ಕೊಟ್ಟಾಯ್ತು, ಕಾಂಪ್ರಮೈಸ್ ಮಾತೇ ಇಲ್ಲ. ಭಾರತ ಮಾತೆಗೆ ಒಳ್ಳೆದನ್ನ ಮಾಡಿದ್ರೆ ತಲೆ ತಗ್ಗಿಸೋದು ಗೊತ್ತು, ಅದೇ ದೇಶ ದ್ರೋಹದ ಕೆಲಸ ಮಾಡಿದ್ರೆ ತಲೆ ತೆಗೆಯೋದು ಗೊತ್ತು. ಇದೇ ಇದೇ ಈ ಎಕ್ಸೈಸ್ ಇನ್ಸ್ಪೆಕ್ಟರ್ ಏಕಲವ್ಯನ ನಿಯತ್ತು.
ಏ ಏಕಲವ್ಯ, ಆ ಮಹಾಭಾರತದ ಏಕಲವ್ಯನಿಗೆ ಮಾತ್ರ ಶಬ್ದವೇದಿ ವಿದ್ಯೆ ಗೊತ್ತು ಅಂತ ತಿಳ್ಕೊಂಡಿದ್ದೆ. ಬಟ್ ಆ ಏಕಲವ್ಯನಿಗಿಂತ ಖತರ್ನಾಕ್ ಆಫೀಸರ್ ನೀನು. I like it.
ಏ ನಂಜುಂಡೇಶ್ವರ, ನನ್ನ ಸರಕಾರ ನನಗೆ ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿದ್ದು ನಿನ್ನ ಜೊತೆ ಲಗೋರಿ ಆಟ ಆಡಲು ಅಲ್ಲ, ನಿನ್ನ ಜೊತೆ ಬುಗುರಿ ಆಟ ಆಡಲು, ಬುಗುರಿ.
ಏ, ನೀನು ಯಾವ ಆಟ ಆಡಿದರೂ ತಲಾತಲದಲ್ಲಿ ತಲೆ ಉರುಳುವುದು ನನ್ನದಲ್ಲ, ನಿನ್ನದು.
Don't shout. ನೀನು ಭಾರತ ಮಾತೆಗೆ ಒಳ್ಳೆದನ್ನೇ ಮಾಡಿದ್ಯಾ.
ನಿನಗೆ ಸೆಲ್ಯೂಟ್ ಹೊಡಿತಿದ್ದೆ. ಬಟ್ ನೀನು ಮಾಡ್ತಾ ಇರೋದು ದೇಶದ್ರೋಹದ ಕೆಲಸ. ಆ ದೂರ ಬಂದ್ರು ನಿನ್ನನ್ನು ಸುಮ್ಮನೆ ಬಿಡಲ್ಲ.
ಆ!
Yes! ಅಬಕಾರಿ ಗುತ್ತಿಗೆದಾರನಾಗಿ ನೀನು ಮಾಡ್ತಾ ಇರೋದೇನು? ಅಕ್ರಮ ಸ್ಪಿರಿಟ್, ನಕಲಿ ಸಾರಾಯಿ ತಯ- ತಯಾರು ಮಾಡಿ ಅದಕ್ಕೆ ಡೂಪ್ಲಿಕೇಟ್ ಲೇಬಲ್ ಹಚ್ಚಿ ಹೊರ ರಾಜ್ಯಗಳಿಗೆ ಸಪ್ಲೈ ಮಾಡ್ತಾ ಇರೋದು ಈ ಎಕ್ಸೈಸ್ ಡಿಪಾರ್ಟ್ಮೆಂಟ್ಗೆ ಚೆನ್ನಾಗಿ ಗೊತ್ತು, ಚೆನ್ನಾಗಿ ಗೊತ್ತು.
ಏ ಏಕಲವ್ಯ, ಇಷ್ಟು ವರ್ಷ ನಾನು ಅಡವಿಯಲ್ಲಿ ಕುಳಿತು ಅಡಿಪಾಯ ಹಾಕಿದನ್ನ ಅಲ್ಲಾಡಿಸಲೆಂದು ಬಂದೆಯ? ಅದು ನಿನ್ನಿಂದ ಸಾಧ್ಯವಿಲ್ಲ.
ಇಷ್ಟೇ ಆದ್ರೆ ಸುಮ್ಮನೆ ಮುಚ್ಕೊಂಡು ಹೋಗ್ತಾ ಇರುವಂತ ಹೇಳ್ತಿದ್ದೆ. ಬಟ್ ಎಂಟು ವರ್ಷಗಳ ಹಿಂದೆ ನಿನ್ನ ಅಡ್ಡೆಯ ಮೇಲೆ ದಾಳಿ ಮಾಡಿದಾಗ ಒಬ್ಬ ಅಮಾಯಕ ಸಿಬ್ಬಂದಿಯನ್ನು ಕೊಲೆ ಮಾಡಿಬಿಟ್ಟೆ.
ಅದು ಮುಗಿದು ಹೋದ ಚರಿತ್ರೆ.
ಅಷ್ಟೇ ಅಲ್ಲ, ಚಂದ್ರಮುಖಿ ನಿನ್ನ ಕಚಡ ವ್ಯವಹಾರದ ಬಗ್ಗೆ ಈಸಿಗೆ ಕಂಪ್ಲೇಂಟ್ ಕೊಟ್ಟಾಗ ಅವಳ ತಂದೆಯ ಕಾಲನ್ನೇ ತುಂಡು ಮಾಡಿಬಿಟ್ಟೆ. It's my correct Nanjundeshwara.
ಏ ಏಕಲವ್ಯ, ಅಧರ್ಮವನ್ನ ಸಂಹಾರ ಮಾಡಲು ಶ್ರೀಕೃಷ್ಣನಾಗಿ ಬಂದೆಯ? ಆ ಶ್ರೀಕೃಷ್ಣನ ಕೈಯಲ್ಲಿ ಕೌಮೋದಕಿ ಎಂಬ ಗದೆ ಇತ್ತು, ಸಾರಂಗ ಎಂಬ ಬಿಲ್ಲಿತ್ತು, ಸುದರ್ಶನವೆಂಬ ಚಕ್ರವಿತ್ತು. ನಿನ್ನ ಕೈಯಲ್ಲಿ ಅದ್ಯಾವ ಶಂಖ ಜಾಗಟೆ ಅಸ್ತ್ರ ಇದೆ ಅಂತ ಹಾರಾಟ.
ನನ್ನ ಈ ಖಾಕಿ ಎಂಬ ಅಸ್ತ್ರವೇ ನನಗೆ ಅಸ್ತ್ರ. ನೀನು ಸುಲಭವಾಗಿ ಸಾಯುವ ಮಗನಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ನಿನ್ನ ಸಾವು ಡಿಫ್ರೆಂಟ್ ಆಗಿರಲಿ ಅಂತ ನನ್ನ ಸರ್ಕಾರದವರು ನನಗೆ ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ.
ಏಕಲವ್ಯ, ನಾನು ಈ ಫೀಲ್ಡಿಗೆ ಎಂಟ್ರಿ ಕೊಟ್ಟಿರೋದು ಗಾಳಿಪಟ ಬಿಡೋಕಲ್ಲ, ಧೂಳಿಪಟ ಮಾಡೋಕೆ.
ಏಯ್! ಈ ಏಕಲವ್ಯನಿಗೆ ಸಾವು ದೇಶದ್ರೋಹಿ. ನನ್ನ ಈ ಸರ್ವಿಸ್ ನಲ್ಲಿ ನೂರ ಹತ್ತಕ್ಕಿಂತ ಅಡ್ಡೆಗಳ ಮೇಲೆ ದಾಳಿ ಮಾಡಿದ್ದೇನೆ. ನೂರ ಹತ್ತಕ್ಕೂ ಹೆಚ್ಚು ವೆಹಿಕಲ್ಗಳನ್ನು ಸೀಸ್ ಮಾಡಿದ್ದೇನೆ. ನೂರ ಐವತ್ತಕ್ಕಿಂತ ಹೆಚ್ಚು ರೌಡಿಗಳ ಮೇಲೆ ಎಫ್ I R ಹಾಕಿದ್ದೇನೆ. Twenty four into seven service ಕೂಡ ನಮ್ದು. Twenty four into seven service ಬಂದು ನೀನೇ ಮಾಡ್ತಾ ಇರೋದು.
ಏಕಲವ್ಯ, ನಿನಗೆ ಇಷ್ಟೊಂದು ದಿಮಾಕ? ಕಡೆಯದಾಗಿ ಒಂದು ಡೈಲಾಗ್ ಹೇಳ್ತೀನಿ ಕೇಳು. ಭಾಗ್ಯವಿಧಾತ ಎಂಟ್ರಿ ಕೊಟ್ರೆ ನಿನ್ನ ಮನೆಯಲ್ಲಿ ನೆಲೆಸೋದು ಶಾಂತಿ. ಈ ಯಮದೂತನೇನಾದ್ರೂ ಎಂಟ್ರಿ ಕೊಟ್ರೆ ನಿನ್ನ ಬದುಕೆ ಓಂ ಶಾಂತಿ. ಸೆಕೆಂಡ್ ಇನ್ನಿಂಗ್ಸ್ ನಲ್ಲಿ ಮತ್ತೆ ಭೇಟಿ ಆಗ್ತೇನೆ. Good bye.
Nanjundeshwara, Nanjundeshwara. ಅಂದು ಆ ಈಶ್ವರ ಲೋಕವನ್ನು ಉಳಿಸಲು ವಿಷ ಕುಡಿದು ನಂಜುಂಡೇಶ್ವರನಾದರೆ, ಈ ಕಲಿಯುಗದ ನಂಜುಂಡೇಶ್ವರ ಲೋಕಕ್ಕೆ ನಕಲಿ ಸರಾಯಿ ಎಂಬ ವಿಷ ನೀಡಿ ದೇಶದ್ರೋಹಿ ನಂಜುಂಡೇಶ್ವರನಾಗಿ ಮೆರೆಯುತ್ತಾ ಇದ್ದಾನೆ. ಏಕಲವ್ಯ ಎಂಟ್ರಿ ಕೊಟ್ಟಾಯ್ತು.
ಕೊನೆಗೆ ದೇಶಕ್ಕೆ ಒಳ್ಳೆತನ ಮಾಡಿದ್ರೆ ತಲೆ ತಗ್ಗಿಸೋದು ಗೊತ್ತು, ಅದೇ ದೇಶಕ್ಕೆ ದ್ರೋಹ ಮಾಡಿದ್ರೆ ತಲೆ ತೆಗೆಯೋದು ಗೊತ್ತು. ಇದೇ ಇದೇ ಈ ಎಕ್ಸೈಸ್ ಇನ್ಸ್ಪೆಕ್ಟರ್.